ಪಟ್ಟಣದಲ್ಲಿ ಕೆಂಪು ಬಾವುಟುಗಳ ಹಾರಾಟ ನವೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು ಸಿಪಿಎಂ ಜಿಲ್ಲಾ ಸಮ್ಮೇಳನ ರಾಜ್ಯದಲ್ಲಿ ಸಿಪಿಎಂ ಪಕ್ಷದ ವತಿಯಿಂದ ಮೂರು ಬಾರಿ ಶಾಸಕರನ್ನಾಗಿ ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಕಳುಹಿಸಿದ ಇತಿಹಾಸವುಳ್ಳ ವಿಧಾನಸಭಾ ಕ್ಷೇತ್ರ ಅದು ಬಾಗೇಪಲ್ಲಿ ಜನರದ್ದಾಗಿದೆ ಮೊದಲನೇ ಬಾರಿ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಅಪ್ಪಸ್ವಾಮಿ ರೆಡ್ಡಿ ಅವರನ್ನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಿವಿ ಶ್ರೀರಾಮರೆಡ್ಡಿ ಅವರು ಸಿಪಿಎಂ ಪಕ್ಷದ ವತಿಯಿಂದ ಶಾಸಕರಾದರು ಹಾಗಾಗಿ ಈ ಕ್ಷೇತ್ರವನ್ನ ರಾಜ್ಯದ ಕೆಂಪು ಬಾವುಟಗಳ ನಾಡು ಎನ್ನಲಾಗುತ್ತದೆ ಇನ್ನು ಈ ಕ್ಷೇತ್ರದಲ್ಲಿ ಶಾಶ್ವತವಾದ ಅಭಿವೃದ್ಧಿ ಕೆಲಸಗಳು ಆ ಅವಧಿಯಲ್ಲಿ ಅತಿ ಹೆಚ್ಚು ನಡೆದಿದ್ದು ಈಗಲೂ ಸ್ಮರಿಸಿಕೊಳ್ಳುತ್ತಾರೆ ರಾಜ್ಯದ ಯಾವುದೇ ಮೂಲೆಗಳಲ್ಲಿ ಅನ್ಯಾಯವಾದರೂ ಮೊದಲು ಧ್ವನಿ ಎತ್ತುತ್ತಿದ್ದು ಇದೇ ಭಾಗದ ಹೋರಾಟಗಾರರು ಎಂದು ಹೇಳಲಾಗುತ್ತದೆ ಸಿಪಿಎಂ ಹದಿನೆಂಟನೇ ಜಿಲ್ಲಾ ಸಮ್ಮೇಳನದ ಭಾಗವಾಗಿ ಕಲಾಚಾತ ಮೂಲಕ ಅರಿವು ಮೂಡಿಸುತ್ತಿದ್ದಾರೆ ಸುಮಾರು ಇಪ್ಪತ್ತು ದಿನಗಳಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಕಲಾಚಾತವು ಪ್ರಜಾ ನಾಟ್ಯ ಮಂಡಳಿಯವರಿಂದ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಜಿಲ್ಲೆಯ ಜ್ವಾಲಂತ ಸಮಸ್ಯೆಗಳು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಜನ ವಿರೋಧಿ ನೀತಿಗಳ ಕುರಿತು ಜನರಿಗೆ ಅರಿವನ್ನ ನಾಟಕ ನೃತ್ಯ ಗಾಯನಗಳ ಮೂಲಕ ಮಾಡಿ ನೋಡಿಸಲಾಗುತ್ತಿದೆ ಹಾಗೆಯೇ ಜಿಲ್ಲಾ ಸಮ್ಮೇಳನದ ಯಶಸ್ವಿಗೆ ಕೈಜೋಡಿಸುವಂತೆ ಮನವಿ ಮಾಡಲಾಗುತ್ತಿದೆ రైతు సమస్యలు ఏమున్నాయి కులా సమస్యలు ఏమున్నాయి రైతుల పరంగా పోరాటం చేసేదానికి ఎర్రజెండా ఉంది అనే విషయాన్ని ఈ సందర్భంగా సమస్యలు అన్నిటికీ పరిష్కారం కావాలా ఈ సమస్యలు పరిష్కారం అయితే మనమంతా బాగుంటాము పిల్లలు బాగుంటే రాజ్యం బాగుంటుంది రాజ్యం బాగుంటే దేశం బాగుంటుంది అనేట్లా విషయాన్ని మనం అర్థం చేసుకోవాలా ఈరోజు పరిస్థితి నిర్మాణమైంది ఈ వరది గోపాలరెడ్డి నంది టీవీ బాకేపల్లి